Welcome to A J Tech Kannada YouTube channel. ಸ್ನೇಹಿತರೆ, ಇವತ್ತು ಆನ್ಲೈನಲ್ಲಿ ಆರ್ ಟಿ ಸಿನ ಹೇಗೆ ತೆಗೆಯೋದು ಅಂತ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಮೊದಲಿಗೆ ನಿಮ್ಮ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಿಕೊಂಡು ಅಲ್ಲಿ ಭೂಮಿ ಆನ್ಲೈನ್ ಅಂತ ಟೈಪ್ ಮಾಡಿದ್ರೆ ನಿಮ್ಗೆ ಆಲ್ರೆಡಿ ರಿಜಿಸ್ಟರ್ಡ್ ಆಗಿದ್ರೆ ಮಾತ್ರ ಯೂಸರ್ ನೇಮ್ ಆ್ಯಂಡ್ ಪಾಸ್ವರ್ಡ್ ಹಾಕಿದ್ರೆ ಮುಂದಕ್ಕೆ ಹೋಗುತ್ತೆ. ಇಲ್ಲಾಂದರೆ ಯೂಸರ್ ನೇಮ್ ಮತ್ತು ಪಾಸ್ವರ್ಡನ್ನ ಸಪ್ರೇಟಾಗಿ ಕ್ರಿಯೇಟ್ ಮಾಡ್ಕೋಬೇಕಾಗ್ತದೆ. ಈಗ ಆಲ್ರೆಡಿ ನಾನು user name and password create ಆಗಿರೋದ್ರಿಂದ ನಾನೀಗ ಲಾಗಿನ್ ಮಾಡ್ಕೋತಾ ಇದ್ದೀನಿ. ಯೂಸರ್ ನೇಮ್ ಪಾಸ್ವರ್ಡ್ ನಂತರ ಅಲ್ಲಿ ಕೆಳಗೆ ಕಾಣ್ತಾ ಇರ್ತಕ್ಕಂಥ ಕ್ಯಾಪ್ಸನ್ನು ಫಿಲ್ ಮಾಡಿ ಲಾಗಿನ್ ಅಂತ ಕೊಟ್ಟರೆ ಹೀಗೆ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ಮೊದಲನೇ ಆಪ್ಷನ್ ಬಂದು I R T C ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಪೇಜು ಓಪನ್ ಆಗುತ್ತೆ. ಈ ಥರ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಿಮ್ಮ ಜಿಲ್ಲೆನ ಸೆಲೆಕ್ಟ್ ಮಾಡ್ಕೊಳ್ಳಿ, ಮತ್ತು ನಿಮ್ಮ ತಾಲೂಕನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಹೋಬಳಿನ ಸೆಲೆಕ್ಟ್ ಮಾಡ್ಕೊಳ್ಳಿ, ಹಾಗೆ ನೀವು ಯಾವ ಹಳ್ಳಿ, ಯಾವ ಬ ಯಾವ ಊರದ್ದು ಆರ್ ಟಿ ಸಿ ತೆಗಿತೀರೋ ಆ ಊರನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ಹೋಬಳಿ ವ್ಯಾಪ್ತಿಗೆ ಬರ್ತಕ್ಕಂಥ ಎಲ್ಲ ವಿಲೇಜು ಕೂಡ ಓಪನ್ ಆಗುತ್ತೆ. ನೀವು ಬರೀ ಸೆಲೆಕ್ಟ್ ಮಾಡೋದಷ್ಟೇ. ಮತ್ತು ಸರ್ವೆ ನಂಬರನ್ನು ಹಾಕಿ ಗೋ ಅಂತ ಕೊಟ್ಟರೆ ಹೀಗೆ ಸಬ್ಬು ಅಂದರೆ ಪೋಡ್ ಆಗಿದ್ದರೆ ಪೋಡ್ ಕೊಡಬೇಕು, ಪೋಡ್ ನಂಬರ್ ಹಾಕಬೇಕಾಗ್ತದೆ. ಹಾಗೆ ಯಾವ ವರ್ಷದ್ದು two thousand twenty three twenty four ಹೀಗೆ ಹೀಗೆ ಪಾಪಪ್ ಶೋ ಆಗುತ್ತೆ. ಅಂದರೆ ನಿಮ್ಮ ವ್ಯಾಲೆಟಲ್ಲಿರೋ ಅಮೌಂಟ್ ಕಟ್ಟಾದರೆ ಈ ಥರ original R T C show ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ, ಯಾಕಂದರೆ ಸರ್ವರು ಆನ್ಲೈನಲ್ಲಿ ಯಾವಾಗಲೂ ಕೂಡ ಭೂಮಿ ಆನ್ಲೈನ್ ವೆಬ್ಸೈಟ್ ಕೂಡ ಸ್ಲೋ ಇರೋದ್ರಿಂದ ಸ್ವಲ್ಪ ನಿಧಾನವಾಗಿ ತಗೋಬೇಕು. ಹೀಗೆ ನೋಡಿ, ಬಂದಂಥ ಆರ್ ಟಿ ಸಿನ ಡೌನ್ಲೋಡ್ ಮಾಡಿಕೊಂಡು ಸೇವ್ ಮಾಡ್ಕೋತಾ ಇದ್ದೀನಿ. ಆರ್ ಟಿ ಸಿ ಸೇವ್ ಆಯಿತು. ಮತ್ತು ನಿಮಗೋಸ್ಕರ ಮತ್ತೊಂದು ಒಂದು ಆರ್ ಟಿ ಸಿ ತೆಗಿತೀನಿ. ಸೇಮು ಅದೇ ವಿಲೇಜದು, ಸೇಮು ಆ್ಯಸ್ it is. ಮತ್ತು ಪೋರ್ಟ್ ಸೆಲೆಕ್ಟ್ ಮಾಡಿಕೊಂಡೆ. ಮತ್ತು ಯಾವ ಇಯರ್ದು ಅಲ್ಲಿ ಟೋಟಲು ಒಂದು ಫೈವ್ ಇಯರ್ದು ಬರುತ್ತೆ. ಅದರಲ್ಲಿ ನಿಮಗೆ ಯಾವ ವರ್ಷದ್ದು ಬೇಕು ಅಂದರೆ ರೀಸೆಂಟು ಅಂದರೆ ಟ್ವೆಂಟಿ ತ್ರೀ ಟ್ವೆಂಟಿ ಫೋರು ಈ ಈ ವರ್ಷದ್ದಾದರೆ ಅದನ್ನ ಸೆಲೆಕ್ಟ್ ಮಾಡ್ಕೊಂಡು ಫೆಚ್ ಡಾಟದ ಮೇಲೆ ಕೊಟ್ಟರೆ ವ್ಯೂ ವ್ಯೂ ಬೇಕಾದ್ರೂ ಮಾಡ್ಕೋಬೋದು. ಅಂದರೆ ಬರೀ ನೋಡೋಕ್ಕೆ ಮಾತ್ರ ಅಷ್ಟೇ. ವ್ಯೂ ಅಂತ ಅಂದ್ಬಿಟ್ಟು ಒಂದು ಪೇಜ್ ಓಪನ್ ಆಗುತ್ತೆ. ಇದು ಪ್ರಿಂಟ್ ಕೊಡೋಕ್ಕಾಗಲ್ಲ, ಪ್ರಿಂಟ್ ತಗೋಬೋದು, ಬಟ್ ಆದರೆ R T C view only ಅಂತ ಬರ್ತಾಯಿದೆ ನೋಡಿ ಅಲ್ಲಿ. ಇದು ಒರಿಜಿನಲ್ ಆರ್ ಟಿ ಸಿ ಅಲ್ಲ. ನೆಕ್ಸ್ಟು ಕೊಟ್ಟೆ ಪೇ ಆರ್ ಟಿ ಸಿ ಅಂತ. ಇವಾಗ ನೋಡಿ original R T C open ಆಯಿತು.
ಸ್ವಲ್ಪ ಸ್ಲೋ ಇದೆ. ಹಾಂ ನೋಡಿ, ಡೌನ್ಲೋಡ್ ಆಯಿತು. ಬಟ್ ಅದನ್ನ ಸೇವ್ ಮಾಡ್ಕೋತಾ ಇದ್ದೀನಿ, ಲಾಸ್ಟಲ್ಲಿ ಪ್ರಿಂಟ್ ಕೊಡೋಣ ಅಂಥೇಳಿ. ನೋಡಿ ಸ್ನೇಹಿತರೆ, ಸೇವ್ ಆಯಿತು. ನೋಡಿ, ಅದು ಸೇವ್ ಸೇವ್ಡ್ ಎಲ್ಲಾಗಿದೆ ಅಂದರೆ ಆ ಡೌನ್ಲೋಡ್ ಕಾಲಮಲ್ಲಿ ಇದೆಯಲ್ಲ, ಅಲ್ಲಿ ಪಿ ಡಿ ಎಫ್ ಸೇವ್ ಆಗಿದೆ. ಇದನ್ನು ಪ್ರಿಂಟ್ ಕೊಡ್ಬೋದು ಸ್ನೇಹಿತರೆ. ಮತ್ತು ಈ ಈ ವಿಡಿಯೋದಲ್ಲಿ ಇನ್ನೊಂದು ನೋಡಿ, ಆ್ಯಸ್ it is ಅದೇ ಬಂತು ಇನ್ನೊಂದು ಪಹಣಿ, ಅದನ್ನು ಕೂಡ ಓಪನ್ ಮಾಡಿದೆ. ಈ ವಿಡಿಯೋದಲ್ಲಿ ಇನ್ನೊಂದು ವಿಡಿಯೋ ಮಾಡ್ತಾಯಿದ್ದೀನಿ, ಎಮ್ ಆರ್ನು ಕೂಡ ಹೇಗೆ ಡೌನ್ಲೋಡ್ ಮಾಡೋದು ಅಂತ. ನೀವು ಸರ್ಕಾರಿ ಕಚೇರಿಗಳಿಗೆ ಅಲೆಯೋ ಅವಶ್ಯಕತೆ ಇಲ್ಲ. Same as it is Bhoomi online ಬಂದ್ಬಿಟ್ಟು ಆರ್ ಟಿ ಸಿಗೆ ಯಾವ ರೀತಿ ನೀವು ಲಾಗಿನ್ ಮಾಡ್ಕೊಂಡ್ರಿ ಅದೇ ರೀತಿ same as it is login ಮಾಡಿಕೊಂಡು ಮುಂದೆ ಹೋದರೆ ಹೀಗೆ ಆಪ್ಷನ್ ಕಾಣುತ್ತೆ. ಅಲ್ಲಿ I R T C ಅಂತ ಕಾಣ್ತಾ ಇದೆ ನೋಡಿ, ಸೆಕೆಂಡ್ ಆಪ್ಷನು. ಅದನ್ನು ಕ್ಲಿಕ್ ಮಾಡಿದ್ರೆ, ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ, ಕ್ಲಿಕ್ ಮಾಡಿದ್ರೆ ಹೀಗೆ ಪೇಜ್ ಓಪನ್ ಆಗುತ್ತೆ. ಅದರಲ್ಲಿ ನಿಮ್ಮ ಜಿಲ್ಲೆ, ನಿಮ್ಮ ತಾಲೂಕ, ನಿಮ್ಮ ಹೋಬಳಿ, ನಿಮ್ಮ ನಿಮ್ಮ ಹೋಬಳಿ ಮತ್ತು ನಿಮ್ಮ ವಿಲೇಜು ಮತ್ತು ಸರ್ವೆ ನಂಬರ್ ಹಾಕ್ಬಿಟ್ಟು ಫೆಚ್ ಮಾಡಿದ್ರೆ ಈ ಥರ ಟೋಟಲಿ ಆ ಸರ್ವೆ ನಂಬರಲ್ಲಿ ಇರ್ತಕ್ಕಂಥ ಎಲ್ಲ ಪೋಡ್ಗಳು ಕೂಡ ಎಮ್ ಆರ್ ಓಪನ್ ಆಗುತ್ತೆ. ಅದರಲ್ಲಿ ನಿಮಗೆ ಯಾವ ಪೋಡು ಯಾವ ಹಿಸ್ಸೆದು ಬೇಕು ನಿಮಗೆ ಅದನ್ನು ಬೇಕಾದ್ರೆ ಪ್ರಿವ್ಯೂ ಮಾಡಿಬಿಟ್ಟು ನೋಡಿಬಿಟ್ಟು ಆಮೇಲೆ ಬೇಕಾದರೆ ನೀವು ನೋಡಿ, ನಾನು ಪ್ರಿವ್ಯೂ ಮಾಡ್ತಾಯಿದ್ದೀನಿ ನೋಡಿ. ಈ ರೀತಿ ವೇವ್ ಪರ್ಪಸ್ ಓನ್ಲಿ ಮಾತ್ರ ಇದು ಕರೆಕ್ಟಾಗಿದೆ ಅಂತ ಒಂದು ಸಾರಿ ಚೆಕ್ ಮಾಡಿಕೊಂಡು ಸ್ಕ್ರೋಲ್ ಮಾಡಿ ಚೆಕ್ ಮಾಡಿ. ನಿಮ್ಗೆ ಯಾವ ರೀತಿ ಕೇಳಿರ್ತಾರೆ ಸರ್ಕಾರಿ ಕಚೇರಿಗಳೆಲ್ಲ ಆ ರೀತಿ ಒಂದ್ಸರಿ ಚೆಕ್ ಮಾಡಿ ಕ್ರಾಸ್ ಚೆಕ್ ಮಾಡಿಕೊಂಡು ನೋಡಿ. ಇನ್ನೂ ಒಂದು ಸರಿ ಚೆಕ್ ಮಾಡ್ತಾಯಿದ್ದೀನಿ. ಓಕೆ, ಎಲ್ಲಿ ಆಧಾರ ಮತ್ತು ಯಾರಿಂದ ಯಾರಿಗೆ ಟ್ರಾನ್ಸ್ಫರ್ ಆಯಿತು ಎಲ್ಲ ಡೀಟೇಲ್ಸ್ ಕೂಡ ಇದರಲ್ಲಿ ಶೋ ಆಗುತ್ತೆ. ಮತ್ತು ಇದು ಸರ್ಟಿಫಿಕೇಟ್ ಬಂದು ಡಿಜಿಟಲ್ ಇರೋ ಕಾರಣ ಯಾವುದೇ ಸಿಗ್ನೇಚರ್ ಅವಶ್ಯಕತೆ ಇರೋದಿಲ್ಲ.
ನೀವು ಪೇ ಮಾಡೋದು ಮತ್ತು ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತೊಗೊಳ್ಳೋದು. ಅದನ್ನು ನೀವು ಕಚೇರಿ, ಸರ್ಕಾರಿ ಕಚೇರಿಗಳು ಮತ್ತು ಲೋನು ತೆಗಿಯೋಕ್ಕೆ ಬ್ಯಾಂಕು ಈ ಥರ ಇನ್ ಮತ್ತು ಲಾಯರ್ ಸ್ಕ್ರೂಟ್ನಿ ಈ ಥರ ಎಲ್ಲ ಕಡೆ ಕೇಳ್ತಾರೆ. ಹಾಗೆ ಇದು ಬೇಕು. ಕೆಲವರೆಲ್ಲ ಆನ್ಲೈನು, ಭೂಮಿ ಆನ್ಲೈನ್ ಅಂದರೆ ಸರ್ಕಾರಿ ಕಚೇರಿಲಿ ಇರುತ್ತಲ್ಲ, ಅಲ್ಲೋಗಿ ಎಮ್ ಆರ್ ಅಪ್ಲೈ ಮಾಡ್ತಾರೆ. ಬಟ್ ಆ್ಯಸ್ it is ಅದು ಇದು ಒಂದೇ ಕೂಡ. ನೋಡಿ, ಈಗ ನಾನು ಡೌನ್ಲೋಡ್ ಮಾಡ್ಕೋತಾ ಇದ್ದೀನಿ. ಇದು ಒರಿಜಿನಲ್ ಎಮ್ ಆರು. ನೋಡಿ ಸ್ನೇಹಿತರೆ, ಸೇವ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಡಬ ಎರಡು ಪೇಜ್ ಬರುತ್ತೆ. ಓಕೆ, ಸೇವ್ ಆಯಿತು. ನೇಮ್ ಕೊಡ್ತಾಯಿದ್ದೀನಿ, ಸೇವ್ ಮಾಡ್ತಾಯಿದ್ದೀನಿ. ಇಷ್ಟೇ ಸ್ನೇಹಿತರೆ, ಆನ್ಲೈನಲ್ಲಿ ಸುಲಭವಾಗಿ ಆರ್ ಟಿ ಸಿ ಮತ್ತು ಎಮ್ ಆರ್ ಎರಡನ್ನೂ ಕೂಡ ಡೌನ್ಲೋಡ್ ಮಾಡ್ಕೋಬೋದು. Thank you ಸ್ನೇಹಿತರೆ.